ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಆಲ್ಟೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಹೌದು.
ಮಾಡಲ್ ಎಷ್ಟಿದೆ?
ಸರ್?
ಮಾಡಲು ಗಾಡಿ?
ಎರಡ್ ಸಾವಿರದ ಹನ್ನೊಂದು ಹನ್ನೆರಡು ಸರ್ ಅದು.
ಹನ್ನೊಂದು ಹನ್ನೆರಡು.
ಹೌದು ಸರ್.
ಓನರ್ ಎಷ್ಟಾಗಿದ್ರಣ?
ನಾಲ್ಕು.
ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಪ್ಪತ್ತೇಳಕ್ಕೆ ಎಫ್ ಸಿ ಇದೆ ಸರ್, ಆರನೇ ತಿಂಗಳು ಇಪ್ಪತ್ತೇಳಕ್ಕೆ.
ಹಾಂ.
ಇನ್ಸೂರೆನ್ಸ್ ಫ್ರೆಶ್ ಇದೆ ಸರ್.
ಇನ್ಸೂರೆನ್ಸ್ ಪ್ರೆಸ್ ಮಾಡಿಸಿದ್ರಾ?
ಹ್ಞೂ ಸರ್, ಫ್ರೆಶ್ ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್, ಕ್ಲಿಯರೆನ್ಸ್ ಅಲ್ಲಿ ಇದೆ.
ಹ್ಞೂ ಹ್ಞೂ
ಅದು ಶೋರೂಮಿನ ತಂದಿದ್ದ ಗಾಡಿ ಅದು.
ಹೌದಾ?
ಬೇಸಿಕ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಸ್ಟೇರಿಂಗ್ ಪವರ್ ಸ್ಟೇರಿಂಗ್ ಇಲ್ಲ.
ಹಾಂ.
ಆಮೇಲೆ ಎ ಸಿ ಇಲ್ಲ.
ಹಾಂ.
ಬೇಸಿಕ್ ಗಾಡಿ, ಟ್ಯಾಂಕ್ ಅಪ್ರೂವಲ್ ಇದೆ.
ಹೌದಾ? ಎಲ್ ಪಿ ಜಿನಾ?
ಹಾ, L P G sir.
Petrol plus L P G.
ಹಾ, ಎರಡು ರನ್ನಿಂಗ್ ಇದೆ sir.
Okay okay R T approval ಐತೆ ಅದು?
ಏನ್ ಸರ್?
ಆರ್ ಟಿ ಅಪ್ರೂವಲ್ ಇದೆಯಾ ಅದು ಎಲ್ ಪಿ ಜಿ?
ಹಾ, ಟ್ಯಾಂಕ್ ಟ್ಯಾಂಕ್ ಅಪ್ರೂವಲ್ ಇದೆ ಸರ್ ಗಾಡಿ ಅದು.
ಎಲ್ಲಿ ಬರ್ತಾನೆ ಲೊಕೇಶನ್ ಗಾಡಿ ಇದು?
ಈಗ ಭದ್ರಾವತಿ ಸ- ತರೀಕೆರೆ ರೋಡ್, ದರ್ಗಾ ಹಿಂಭಾಗ.
ದರ್ಗಾ ಹಿಂಭಾಗ.
ಹಾ, ತರೀಕೆರೆ ರೋಡ್.
ಭದ್ರಾವತಿನಾ?
ಹಾ, ಭದ್ರಾವತಿ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಫೈನಲ್ ಒಂದು ಐವತ್ತೈದು ಕೊಟ್ಬಿಡ್ತೀವಿ ಸರ್.
ಒಂದು ಐವತ್ತು.
ಫೈನಲ್.
ಇದು ಎ ಸಿ ಬರ್ತದಲ್ಲ ಗಾಡಿ?
ಹಾ, ಎ ಸಿ ರನ್ನಿಂಗ್ ಇದೆ ಸರ್, ಬಾಕಿ ಇದಿಲ್ಲ. ಪವರ್ ಸ್ಟೇರಿಂಗ್ ಇಲ್ಲ, ಪವರ್ ವಿಂಡೋ ಇಲ್ಲ.
ಹಾಂ ಹಾಂ ಎ ಸಿ ರನ್ನಿಂಗ್ ಐತೆ.
ಹ್ಮ್ ಹ್ಮ್ ಅದೇ ಸಿಸ್ಟಮ್ ಇದೆ ಸರ್.
ನೀವು ಸಿಸ್ಟಮ್ ಹಾಕ್ಸಿದ್ರ ಗಾಡಿಗೆ?
ಸಿಸ್ಟಮ್ ಗಾಡಿದು ಶೋರೂಮ್ ಇಂದ ಏನ್ ಬರುತ್ತೆ ಎಲ್ಲ ಅನುಕೂಲ ಇದೆ.
ಹಾಂ.
ಏನು ಹೊರಗಡೆ ಏನು ಹಾಕ್ಸಿಲ್ಲ, ಶೋರೂಮ್ ಇಂದ ಏನಿದೆ ಅದೇ ಎಲ್ಲ ಇದೆ.
ಹೌದಾ?
ಹ್ಮ್.
ಓಕೆ, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಆ, ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಶೋರೂಮ್ ಇಂದ ಏನಿದೆ ಅದೇ.
ಡೆಂಟು ಕ್ರಾಚಸ್ ಏನು ನೀಟಾಗೈತಲ್ಲ ಬಾಡಿ ಲೈನ್ ಎಲ್ಲ?
ಬಾಡಿ ಲೈನ್ ನೀಟ್ ಇದೆ. ಆಮೇಲೆ ಸೀಟ್ ಕವರ್ ಎಲ್ಲ ಲೆದರ್ ಇಂದ ಹಾಕ್ಸಿದೀನಿ ಸರ್.
ಹಾಂ ಹಾಂ ಹಾಂ
ಲೆದರ್ ಸೀಟ್ ಕವರ್ ಎಲ್ಲ.
ಲೊಕೇಶನ್ ಹೇಳಿದ್ರೆ ದರ್ಗಾ ಯಾವುದು?
ತರೀಕೆರೆ ರೋಡು, ಭದ್ರಾವತಿ, ದರ್ಗಾ ಹಿಂಭಾಗದಲ್ಲಿ ಮನೆ ಇರೋದು.
ಹಾಂ. ಹ್ಞೂ ಒಂದು ಫೈನಲ್ ಎಷ್ಟು ಹೇಳಿದ್ರೆ ರೇಟ್ ಗಾಡಿಗೆ?
ಏನ್ ಸರ್?
ಫೈನಲ್ ರೇಟ್ ಎಷ್ಟು ಹೇಳಿದ್ರೆ?
ಒಂದು ಐವತ್ತು.
ಒಂದು ಐವತ್ತು ಫೈನಲ್?
ಹ್ಞೂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೇವೆ ನಮ್ಮ ಕಡೆಯಿಂದ.
ಹಾ ಸರ್.
ಬಂದರೆ ಒಂದುವರೆಗೆ ಮಾಡ್ಕೊಡಿ ಅಣ್ಣ ಗಾಡಿ.
ಏನ್ ಸರ್?
ಒಂದುವರೆಗೆ ಮಾಡ್ಕೊಡಿ ನಮ್ಮ ಕಡೆಯಿಂದ ಬಂದರೆ.
ಒಂದೂವರೆಗೆ? ಹ್ಞೂ ಸರ್, ಮಾಡ್ಕೊಡ್ತೀನಿ.
Thank you.
Okay.